ಗಡಿ ಜಿಲ್ಲೆ ಬೆಳಗಾವಿಯ ಚಿಕ್ಕೋಡಿ ತಾಲೂಕಿನ ಹತ್ತರವಾಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಾತ್ಮಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಮನ್ರೇಗಾ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಹಳ್ಳಗಳಲ್ಲಿ ತುಂಬಿರುವ ಹೂಳೆತ್ತುವುದು, ರಸ್ತೆ, ಕಾಲುವೆ ಸ್ವಚ್ಛತೆ ಮತ್ತಿತರ ಕಾಮಗಾರಿಗಳಲ್ಲಿ ನಿರುದ್ಯೋಗಿ ಕಾರ್ಮಿಕರನ್ನು ತೊಡಗಿಸಿಕೊಳ್ಳುವ ಮೂಲಕ ಅವರ ಜೀವನೋಪಾಯಕ್ಕೆ ಅನುಕೂಲ ಮಾಡಿಕೊಡಲಾಗುತ್ತಿದೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 400 ಕಾರ್ಮಿಕರಿಗೆ ಕೆಲಸ ನೀಡಲಾಗಿದೆ. ದಿನಕ್ಕೆ 370 ರೂಪಾಯಿ ಕೂಲಿ ನೀಡಲಾಗುತ್ತಿದ್ದು, ಇದನ್ನು ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಕಾರ್ಮಿಕರು ತಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸಿಕೊಳ್ಳಲು ಯೋಜನೆ ಸಹಕಾರಿಯಾಗಿದೆ. ಕಾರ್ಮಿಕ ಮಹಿಳೆ ಸುನೀತಾ, ಮನ್ರೇಗಾ ಯೋಜನೆಯಡಿ ತಮಗೆ ಕೆಲಸ ಕೊಟ್ಟಿರುವುದರಿಂದ ಬಹಳಷ್ಟು ಅನುಕೂಲವಾಗಿದೆ. ಮಕ್ಕಳ ಶಿಕ್ಷಣ ಕಲಿಕೆಗೆ ಹಾಗೂ ಕುಟುಂಬ ನಿರ್ವಹಣೆಗೆ ತಮಗೆ ದೊರೆಯುವ ಕೂಲಿಯಿಂದ ಪೂರಕವಾಗಿದೆ ಎಂದರು.
ಹಾಗಿಲ್ಲ, 370 ರೂಪಾಯಿ ಇವರೇ ಕೊಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗಿದೆ. ಇದರಿಂದ ಎಲ್ಲ ಜನರಿಗೂ ಒಳ್ಳೆಯದಾಗಿದೆ ಆರ್ಥಿಕವಾಗಿ, ಮತ್ತೆ ನಮ್ಮ ಮಕ್ಕಳ ಸ್ಕೂಲ್ ವತಿಯಿಂದಾಗಿ, ಆಮೇಲೆ ನಮ್ಮ ಈ ಕೆಲವೊಂದು ಸಂಘಗಳು ತುಂಬ ಇದಾವೆ, ಅದರಿಂದಾಗ್ಲಿ ನಮ್ಮ ಪ್ರತಿನಿತ್ಯದ ದಿನ ಖರ್ಚಿನ ವ್ಯವಸ್ಥೆ ಎಲ್ಲ ಈ ನಮ್ಮ ಒಂದು ಕೆಲಸದಿಂದನ ಚಲೋ ಆಗೈತಿ.
ಮಾಹಿತಿ ಶಿಕ್ಷಣ ಸಂವಹನ ಸಂಯೋಜಕ ರಂಜಿತ್ ಕಾರ್ಣಿಕ್, ಗಡಿ ಜಿಲ್ಲೆಯಲ್ಲಿ ಮಹಿಳೆಯರು ಹಾಗೂ ಯುವಕರಿಗೆ ಕೆಲಸವಿಲ್ಲದೆ ಮಹಾರಾಷ್ಟ್ರದತ್ತ ವಲಸೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದನ್ನು ತಪ್ಪಿಸಲೆಂದೇ ಮನ್ರೇಗಾ ಯೋಜನೆಯಡಿ ಕೆಲಸ ದೊರೆತಿರುವುದರಿಂದ ಜೀವನೋಪಾಯಕ್ಕೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ಈ ನರೇಗಾ ಯೋಜನೆಯಲ್ಲಿ ಎಷ್ಟೋ ಬಡ ಕುಟುಂಬಗಳು, ವಯಸ್ಸಾದವರು, ಆನಂತರ ಮಹಿಳೆಯರು, ಆನಂತರ ಅಜ್ಜ ಆಯಿಗಳು ಕೂಡ ಬಹಳ ಅನುಕೂಲ ಆಗ್ತಾ ಇದೆ. ಅವರೆಲ್ಲರೂ ಎಲ್ಲ ಗ್ರಾಮ ಪಂಚಾಯತಿಗೆ ಬಂದು ನಮೂನೆ ಆರನ್ನು ಕೊಟ್ಟು ಕೆಲಸವನ್ನು ಬೇಡಿಕೆಯನ್ನು ಸಲ್ಲಿಸಿ ಅವರಿಗೆ 15 ದಿನ ಒಳಗಡೆ ಅವರಿಗೆ ಕೆಲಸ ಕೊಡುವ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಹತ್ತರವಾಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವರಾಜ್ ತಾಳಿಕೋಟೆ, ಈ ಯೋಜನೆಯಡಿ 300ರಿಂದ 400 ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡಲಾಗುತ್ತಿದೆ. ಕಚ್ಚಾ ಕಾಲುವೆ ಸ್ವಚ್ಛತಾ ಕಾರ್ಯ ನಡೆಯುತ್ತಿದ್ದು, ಮುಂಬರುವ ದಿನಗಳಲ್ಲಿ ಹಳ್ಳಗಳ ಹೂಳೆತ್ತುವ ಕೆಲಸ ನಿಯೋಜನೆ ಮಾಡಲಾಗುವುದು ಎಂದರು.
ಎಸ್ಟಿಮೇಟ್ ರೆಡಿ ಇದೆ. ಇದು ಮುಗಿದ ತಕ್ಷಣ ಅಲ್ಲೇ ವರ್ಕನ್ನು ಕೊಡ್ತಾ ಇದ್ದೇವೆ. ಮತ್ತು ಇಲ್ಲಿ ಕೂಲಿ ಕಾರ್ಮಿಕರಿಗೆ ಏನೋ ಹೆಲ್ಪ್ ಆಗಿದೆಯಪ್ಪ ಅಂತಂದರೆ, ನಮಗೆ ಮಹಾರಾಷ್ಟ್ರ ಸಮೀಪ ಆಗೋದ್ರಿಂದ ಅವರೆಲ್ಲ ಕೆಲಸ ಇಲ್ಲಾರ್ದೆ ವಲಸೆ ಹೋಗ್ತಿದ್ರು. ಹೀಗಾಗಿ ಅವರು ವಲಸೆ ಹೋಗೋದನ್ನು ತಪ್ಪಿಸಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲ ನರೇಗಾ ಯೋಜನೆಯಲ್ಲಿ ಅವ್ರಿಗೆ ಕೂಲಿ ಕೆಲಸ ಕೊಡ್ತಿದ್ದೇವೆ. ದಿನನಿತ್ಯ 370 ರೂಪಾಯಿ ಅವರಿಗೆ ವೀಕ್ಲಿ ಪೇಮೆಂಟ್ ಮಾಡ್ತಾಯಿದ್ದೇವೆ. ಇದರಿಂದ ನಮ್ಮ ಎಲ್ಲ ಕೂಲಿ ಕಾರ್ಮಿಕರು ಭಾಳ ಹೆಲ್ಪ್ ಆಗಿದೆ.
ಚಿಕ್ಕೋಡಿ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್ ಹುಕ್ಕೇರಿ, ತಾಲೂಕು ವ್ಯಾಪ್ತಿಯಲ್ಲಿ 36 ಗ್ರಾಮ ಪಂಚಾಯಿತಿಗಳಿದ್ದು, ಕೆಲಸ ಕೇಳಿಕೊಂಡು ಬರುವ ನಿರುದ್ಯೋಗಿ ಮಹಿಳೆಯರು ಮತ್ತು ಪುರುಷರಿಗೆ ಕೆಲಸ ನೀಡಲಾಗುತ್ತಿದೆ. ಕೇಂದ್ರ ಸರ್ಕಾರದ ಮಾರ್ಗಸೂಚನೆಯಂತೆ ಕೆವೈಸಿ ಡಿಜಿಟಲ್ ಮಾಹಿತಿ ಪಡೆದುಕೊಳ್ಳಲಾಗುತ್ತಿದೆ ಎಂದು ಹೇಳಿದರು.
ಮುಂದಿನ ಇನ್ನೊಂದು ವಾರದಲ್ಲಿ ನಾವು <clears throat> 100% ಪ್ರಗತಿಯನ್ನು ಇದರಲ್ಲಿ ಸಾಧಿಸಿ, ಯಾರ್ಯಾರು ಜಾಬ್ ಕಾರ್ಡ್ ಹೊಂದಿದ್ದಾರೋ, ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೋ ಅವರಿಗೆ ಅಗತ್ಯವಾದಲ್ಲಿ ಕೆಲಸವನ್ನು ನೀಡಲು ನಮ್ಮ ಗ್ರಾಮ ಪಂಚಾಯತಿಗಳು ಬದ್ಧವಾಗಿವೆ. ಇದರಿಂದ ಗ್ರಾಮ ಪಂಚಾಯತಿ ಹಾಗೂ ಗ್ರಾಮದಲ್ಲಿರುವ ಜನರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡುವತ್ತ ನಾವು ಹೆಜ್ಜೆ ಇಡ್ತಾ ಇದ್ದೀವಿ.